ಕರ್ನಾಟಕ ಜನತೆಗೆ ಎ.ವಿ. ನಾಗರಾಜ್ ಮಾಡುವ ನಮಸ್ಕಾರಗಳು. ಜನಸೇವೆಯೇ ಜನಾರ್ದನ ಸೇವೆ. ವಾರ್ಷಿಕ ಶುಲ್ಕ 100 ರೂಪಾಯಿ ಪಾವತಿಸಿ ಸದಸ್ಯರಾಗಬೇಕಂತ ಕರ್ನಾಟಕ ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಈ ಒಂದು ಸಂಘಕ್ಕೆ ಯಾವುದೇ ಜಾತಿ, ಮತ, ಧರ್ಮ ಭೇದ ಇಲ್ಲ. ಜೊತೆಗೆ ಯಾವುದೇ ವೃತ್ತಿ ಕೂಡ ಇದ್ರೂ ಅವರೆಲ್ಲರೂ ಈ ಸಂಸ್ಥೆಯಲ್ಲಿ ಸೇರಿ, ಸಂಸ್ಥೆಯಿಂದ ಮುಖ್ಯವಾಗಿ ಜನ ದುಡ್ಡು ಮಾಡಿಕೊಂಡು, ಆಸ್ತಿ ಮಾಡಿಕೊಂಡು ಆನಂದವಾಗಿ ಬದುಕಬೇಕು ಅನ್ನೋ ಒಂದು ಅಭಿಲಾಷೆ ಇದೆ. ಅದು ಕಾನೂನಿನ ಪ್ರಕಾರ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಒಂದು ಸಂಸ್ಥೆ ತುಂಬ ಸಹಾಯ ಮಾಡುತ್ತೆ. ದಯವಿಟ್ಟು ಸಹಕಾರ ನೀಡಿ ಸದಸ್ಯರಾಗಿ. ಇಲ್ಲಿ ಸ್ಟಾಕ್ ಮಾರ್ಕೆಟಿಂದ ಹಿಡಿದು ಪ್ರತಿಯೊಂದು ಮಾರ್ಕೆಟ್ನಲ್ಲೂ ಯಾವುದೇ ರೀತಿ ವ್ಯವಹಾರಗಳಿದ್ದರೂ ಅದಕ್ಕೂ ನಾವು ಪೈಪೋಟಿಗಳನ್ನ ಕೊಟ್ಟು ಸಂಪಾದನೆ ಮಾಡೋದಕ್ಕೆ ಮಹದಾಶೆಯಿಂದ ದಾರಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ.